ತೆಂಗಿನ ಬೆಳೆಯಲ್ಲಿ ಕಾಣಿಸಿಕೊಳ್ಳುವ ರೈನೋಸರಸ್ ದುಂಬಿಯ ಬಾಧೆಯಿಂದಾಗಿ ಬೆಳೆಯ ಇಳುವರಿ ಕುಂಠಿತಗೊಳ್ಳುತ್ತಲಿದ್ದು, ರೈತರು ಇದರ ನಿರ್ವಹಣೆಗೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳುವುದು ಅವಶ್ಯಕ. ಈ ದುಂಬಿಯು ಹೊರಬರುವ ಸುಳಿಯನ್ನು ಮತ್ತು ಹೂಗೊಂಚಲಿನ ಕವಚವನ್ನು ಕೊರೆಯುತ್ತದೆ. ಹಾನಿಗೊಳಗಾದ ತೆಂಗಿನ ಗರಿಗಳ ಮೇಲೆ ಎಕ್ಸ್ ಆಕೃತಿಯಲ್ಲಿ ಕತ್ತರಿಸಿದಂತೆ ಕಾಣುತ್ತದೆ ಹಾಗೂ ಗೊಂಚಲುಗಳು ಒಣಗುತ್ತದೆ. ಇದರ ನಿರ್ವಹಣೆಗೆ ರೈತರು ಕಬ್ಬಿಣದ ಕೊಕ್ಕೆಯ ಸಹಾಯದಿಂದ ರಂಧ್ರದಲ್ಲಿರುವ ದುಂಬಿಯನ್ನು ಹೊರಗೆ ತೆಗೆಯಬೇಕು. ನಂತರ ದುಂಬಿಯ ಬಾಧೆಯಿಂದ ಉಂಟಾದ ರಂಧ್ರದಲ್ಲಿ ಶೇಕಡ ಐದರ ಮೆಲಾಥಿಯಾನ್ ಅನ್ನು ನೂರು ಮಿಲಿಲೀಟರ್ ನೀರಿನಲ್ಲಿ ಬೆರೆಸಿ ಮತ್ತು ಮರಳನ್ನು ಒಂದು ಇಷ್ಟು ಒಂದು ಪ್ರಮಾಣದಲ್ಲಿ ಬೆರೆಸಿದ ಮಿಶ್ರಣವನ್ನು ತುಂಬಬೇಕು. ಕಾಂಪೋಸ್ಟ್ ಸಗಣಿಯನ್ನು ಶೇಕಡ ಹತ್ತರ ಕಾರ್ಬಾರಿಲ್ನಿಂದ ಮೂರು ಘನ ಮೀಟರ್ಗೆ ಮುನ್ನೂರ ಐವತ್ತು ಗ್ರಾಂನಂತೆ ಉಪಚರಿಸಬೇಕು. ಅಂದಾಗ ಮಾತ್ರ ಸುಳಿ ಕೊರೆಯುವ ರೈನೋಸರಸ್ ದುಂಬಿಯನ್ನು ಯಶಸ್ವಿಯಾಗಿ ಹತೋಟಿಗೆ ತರಬಹುದಾಗಿದೆ. ಬಡ್ಡೆ ಸೋರುವಿಕೆ ಅಥವಾ ಕಾಂಡ ಸೋರುವಿಕೆ ತೆಂಗಿನ ಮರಗಳನ್ನು ಬಾಧಿಸುವ ಪ್ರಮುಖ ರೋಗ. ಈ ರೋಗಕ್ಕೆ ತುತ್ತಾದ ಮರಗಳಲ್ಲಿ ಫಸಲು ಕಡಿಮೆ ಆಗುತ್ತದೆ. ರೋಗ ಗರಿಷ್ಠ ಮಟ್ಟ ತಲುಪಿದಾಗ ಆ ಮರವೇ ಸತ್ತು ಹೋಗುತ್ತದೆ. ತೆಂಗಿನ ಮರಗಳು ಈ ರೋಗಕ್ಕೆ ತುತ್ತಾದರೆ ನೆಲದಿಂದ ಐದರಿಂದ ಆರು ಅಡಿ ಎತ್ತರದ ಕಾಂಡಗಳಲ್ಲಿ ಕಂದು ಬಣ್ಣದ ತೇಪೆ ಕಂಡುಬಂದು ಕೌಳಿಯಂತಾಗಿ ಬಿರುಕು ಬಿಟ್ಟು ಅಂಟು ದ್ರವ ಹೊರಸೂಸುತ್ತದೆ. ಇಂತಹ ಹಲವಾರು ಬಿರುಕುಗಳು ವೃದ್ಧಿಗೊಂಡು ಕಾಂಡವನ್ನು ಬಲಹೀನವನ್ನಾಗಿ ಮಾಡಿ ಇಳುವರಿ ಕಡಿಮೆ ಆಗುವಂತೆ ಮಾಡುತ್ತವೆ. ನಂತರ ತೆಂಗಿನ ಮರಗಳು ಸಂಪೂರ್ಣವಾಗಿ ಒಣಗಿ ಹೋಗುತ್ತದೆ. ಹೀಗಾಗಿ ರೈತ ಬಾಂಧವರು ರೋಗದ ಲಕ್ಷಣಗಳು ಕಾಣಿಸಿಕೊಂಡ ತಕ್ಷಣವೇ ಎಚ್ಚೆತ್ತುಕೊಂಡು ರೋಗಕ್ಕೆ ತುತ್ತಾದ ಭಾಗವನ್ನು ಹರಿತವಾದ ರೋಗ ಬಾಚಿಯಿಂದ ಕೆತ್ತಿ ಅದನ್ನು ತೊಳೆದು ನಂತರ ಶೇಕಡ ಒಂದರ ಬೋರ್ಡೋ ದ್ರಾವಣವನ್ನು ಲೇಪಿಸಬೇಕು. ಅಥವಾ ಶೇಕಡ ಐದು ಮಿಲಿಲೀಟರ್ ಕ್ಯಾಲಿಕ್ಸಿನ್ ನೂರು ಮಿಲಿಲೀಟರ್ ನೀರಿನಲ್ಲಿ ಬೆರೆಸಿದ ದ್ರಾವಣವನ್ನು ಕೆತ್ತಿದ ಭಾಗಕ್ಕೆ ಸವರಬೇಕು. ಪ್ರತಿ ಗಿಡಕ್ಕೆ ಐದು ಕಿಲೋಗ್ರಾಂನಂತೆ ಬೇವಿನ ಹಿಂಡಿಯನ್ನು ಕೊಡಬೇಕು. ಬಸಿಗಾಲುವೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕು. ಈ ಉಪಚಾರವನ್ನು ಏಪ್ರಿಲ್ ಮೇ, ಸೆಪ್ಟೆಂಬರ್ ಅಕ್ಟೋಬರ್ ಮತ್ತು ಜನವರಿ ಫೆಬ್ರವರಿ ತಿಂಗಳುಗಳಲ್ಲಿ ಕೈಗೊಳ್ಳಬೇಕು. ಅಂದಾಗ ಮಾತ್ರ ಈ ರೋಗದಿಂದ ತೆಂಗು ಬೆಳೆಯನ್ನು ಕಾಪಾಡಿಕೊಳ್ಳಬಹುದಾಗಿದೆ.
ರಾಜ್ಯದಾದ್ಯಂತ ಉತ್ತಮ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಬಳ್ಳಾರಿ ತಾಲೂಕಿನ ಕೆಲ ಗ್ರಾಮಗಳಲ್ಲಿ ಈ ಹಿಂದೆ ಬೆಳೆಯುತ್ತಿದ್ದ ಬೆಳೆಗಳನ್ನು ಬಿಟ್ಟು ಬೆಳೆ ಪರಿವರ್ತನೆಗಾಗಿ ತೊಗರಿ ಬೆಳೆ ಬೆಳೆಯಲು ಮುಂದಾಗಿದ್ದು, ಬರಡು ಭೂಮಿಯಾಗಿದ್ದ ಕೆಲ ಪ್ರದೇಶದಲ್ಲಿ ತೊಗರಿ ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಲಿದೆ. ಕಳೆದ ಎರಡು ವರ್ಷಗಳಿಂದ ಬಳ್ಳಾರಿಯ ಹಗರಿ ಕೃಷಿ ವಿಜ್ಞಾನಿಗಳು ನೀಡಿದ ಸಲಹೆಯ ಮೇರೆಗೆ ಈ ಭಾಗದ ರೈತರು ಗುಲ್ಬರ್ಗಾದ ನೂತನ ತೊಗರಿ ಬೆಳೆಯ ತಳಿಗಳಾದ ಜಿಆರ್ಜಿ ಎಂಟುನೂರ ಹನ್ನೊಂದು ಹಾಗೂ ಜಿಆರ್ಜಿ ನೂರ ಐವತ್ತೆರಡು ತಳಿಗಳನ್ನು ಬೆಳೆಯಲು ಮುಂದಾಗುತ್ತಿದ್ದಾರೆ. ಈ ಬಗ್ಗೆ ಹಗರಿ ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರಾದ ಡಾಕ್ಟರ್ ಎಂಆರ್ ಗೋವಿಂದಪ್ಪ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಆ, ತೊಗರಿ ಬೆಳೆಯು ನಮ್ಮ ಬಳ್ಳಾರಿಯ ಸುತ್ತಮುತ್ತಲಿನ ವಿವಿಧ ಹಳ್ಳಿಗಳಾದ ಸಿಡಿಗಿನಮಾಳ, ಕೆ ವೀರಾಪುರ ಮತ್ತೆ ಕಗ್ಗಲ್ಲು ಇನ್ನೂ ಹೆಚ್ಚಿನ ಪ್ರದೇಶದಲ್ಲಿ ವ್ಯಾಪ್ತಿಯಲ್ಲಿ ಹೆಚ್ಚಾಗಿ ವಿಸ್ತರಣೆಯಾಗಿದೆ. ಎರಡು ಎರಡು ವರ್ಷದಿಂದ ತೆಗೆದುಕೊಂಡ ಒಂದು ಪ್ರಾತ್ಯಕ್ಷಿಕೆ ಪ್ರಕಾರ ಗುಲ್ಬರ್ಗ ತಳಿ ಯಾವುದು ಜಿ ಆರ್ ಜಿ ಎಂಟುನೂರ ಹನ್ನೊಂದು ಮತ್ತು ನೂರ ಐವತ್ತೆರಡು ಈ ಎರಡು ತಳಿಗಳ ಒಂದು ಇಳುವರಿ ಪ್ರಮಾಣ ಹೆಚ್ಚಾಗಿ ಕಂಡು ಬಂತು. ಆ ಆ ಕಾರಣದಿಂದ ಈ ಸರಿ ಹೋದ ವರ್ಷದಿಂದ ಮಳೆಯ ಒಂದು ಅನುಕೂಲಕರ ವಾತಾವರಣದಿಂದ ಈ ಸರಿ ತೊಗರಿ ಬೆಳೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಎಕರೆ ವಿಸ್ತೀರ್ಣ ವ್ಯಾಪ್ತ ವ್ಯಾಪ್ತಿಯಲ್ಲಿ ವಿಸ್ತ ಹೆಚ್ಚಾಗಿದೆ. ಅದರ ಅದರಲ್ಲೂ ಸಹ ರೈತರು ಸಮ ಆಶಾದಾಯಕವಾಗಿದ್ದಾರೆ. ಯಾಕಂದ್ರೆ ಬೆಳೆಯ ಬೆಳವಣಿಗೆ ಹೆಚ್ಚಾಗಿದೆ. ಮತ್ತೆ ಇನ್ನೊಂದು ನಮ್ಮ ಒಂದು ತಾಂತ್ರಿಕತೆಗಳು, ಉದಾಹರಣೆಗೆ ಕುಡಿ ಚಿವುಟದು ಮತ್ತೆ ಆ, ಹಾಗೂ ಪಲ್ಸ್ ಮ್ಯಾಜಿಕ್ ಗೊಬ್ಬರ ಪ್ರಚೋದಕವನ್ನ ಪರಿಚಯ ಮಾಡಿಕೊಟ್ಟಿದ್ವಿ. ಈ ಎರಡವನ್ನು ಅಳವಡಿಸಿಕೊಂಡ್ರೆ ಅವರಿಗೆ ಸಾಧಾರಣ ಇಳುವರಿಗಿಂತ ಎಂಟರಿಂದ ಹತ್ತು ಕ್ವಿಂಟಲ್ ಇಳುವರಿಯನ್ನ ಆ, ಆ, ಪಡೆದು ಅದರಿಂದ ಹತ್ತು ಹತ್ತು ಪರ್ಸೆಂಟ್ ಸುಮಾರು ಒಂಬತ್ತರಿಂದ ಹತ್ತು ಕ್ವಿಂಟಲ್ ಇಳುವರಿ ಪಡೆಯುವ ಒಂದು ಸೂಚನೆ ಕಂಡು ಬರ್ತದೆ. ಸೊ ಹೀಗಾಗಿ ಆ, ರೈತ ಬಾಂಧವರು ಮುಂದಿನ ವರ್ಷನೂ ಸಹ ಇದೇ ತೊಗರಿ ಬೀಜವನ್ನ ಮತ್ತೆ ಮಾಡಿಕೊಂಡು ಆ, ಮುಂದಿನ ವರ್ಷನೂ ಇದೇ ತೊಗರಿಯನ್ನ ಮಳೆಯ ಜೂನ್ ತಿಂಗಳ ಅಥವಾ ಜುಲೈ ತಿಂಗಳಲ್ಲಿ ಬಿತ್ತನೆ ಮಾಡಿ ಬೆಳೆ ಲಾ ಬೆಳೆಯನ್ನ ವಿಸ್ತರಣೆ ಮಾಡಬೇಕಾಗಿ ಕೋರಿಕೊಳ್ತೇವೆ.
ತೊಗರಿ ಬೆಳೆಯಲ್ಲಿ ಕಂಡುಬರುವ ಕೀಟ ರೋಗಗಳ ಕುರಿತು ಮಾತನಾಡಿದ ಡಾಕ್ಟರ್ ಪಾಲಯ್ಯ ಅವರು ಸಮಗ್ರ ಸಸ್ಯ ಸಂರಕ್ಷಣಾ ಕ್ರಮಗಳ ಕುರಿತು ವಿವರಿಸಿದರು.
ಈ ತೊಗರಿ ಬೆಳೆಯಲ್ಲಿ ಈ ಸದ್ಯ ಹಂತದಲ್ಲಿ ಈ ನೆಟೆ ರೋಗ ಮತ್ತೆ ಈ ಪೈಟಾಪ್ತರ ಕಾಂಡ ಮಚ್ಚೆ ರೋಗ ಅಂತ ಹೇಳ್ಬಿಟ್ಟು ಎರಡು ರೋಗಗಳು ಮುಖ್ಯವಾಗಿ ಕಂಡು ಬರ್ತವೆ. ಸೊ ಇದರ ಚಿಹ್ನೆ ಹೇಗಿರುತ್ತಪ್ಪ ಅಂತಂದ್ರೆ, ನಾನು ತಿಳಿಸಿದಂಗೆ ಈಗ ನೀವು ಒಂದು ಗಿಡ ಸಾಮಾನ್ಯವಾಗಿ ಈ ರೋಗಕ್ಕೆ ತುತ್ತಾಗಿರ್ತಕ್ಕಂಥ ಗಿಡ ಎಲೆಗಳು ಬಾಡ್ತಾ ಹೋಗ್ತವೆ. ಸೊ ಈ ಬಾಡೋದ್ರಿಂದ ಅಂತ ಗಿಡವನ್ನು ಕಿತ್ತು ನೋಡಿದಾಗ, ಸೂಕ್ಷ್ಮವಾಗಿ ಗಮನಿಸಿದಾಗ ಅಥವಾ ಬೇರನ್ನ ನಾವು ಅಡ್ಡವಾಗಿ ಸೀಳಿಸಿದಾಗ ಆ ಒಂದು ಬಿಳಿ ಒಂದಿರ್ತಕ್ಕಂಥ ಕಾಂಡ ಆ ನೇರಳೆ ಬಣ್ಣ ಅಥವಾ ಕಂದು ಬಣ್ಣಕ್ಕೆ ಕಾಣ್ತಾ ಇರುತ್ತೆ. ಸೊ ಇದರಿಂದ ಆಹಾರ ಮತ್ತು ನೀರು ಸರಬರಾಜು ಮಾಡ್ತಕ್ಕಂಥ ಅಂಗಗಳು ಈ ಬ್ಲಾಕ್ ಆಗೋದ್ರಿಂದ ಗಿಡ ಬಾಡ್ದಂಗೆ ಕಾಣ್ತಿರುತ್ತೆ. ಸೊ ಇನ್ನೊಂದೇನಪ್ಪ ಅಂದ್ರೆ, ಈಗ ನಾವು ಎರಡು ತರ ಇದೆ ನನ್ನ ಕೈಯಲ್ಲಿ, ಒಂದು ಕಂದು ಬಣ್ಣಕ್ಕೆ ಇರುತ್ತೆ. ಸೊ ಈ ಕಂದು ಬಣ್ಣಕ್ಕೆ ಇರ್ತಕ್ಕಂಥ ಒಂದು ರೋಗ ಚಿಹ್ನೆ ಇದು ನಾವು ಪೈಟೋಪ್ತರ ಮಚ್ಚೆ ರೋಗ ಅಂತ ಹೇಳ್ತೀವಿ. ಇಲ್ಲಿ ಯಾವುದೋ ಒಂದು ಮಚ್ಚೆ, ಇದು ನೆಟೆ ರೋಗ ಅಂತ ಕರಿತೀವಿ, ಸಾಮಾನ್ಯವಾಗಿ ನೆಟೆ ಅಥವಾ ಸೊರಗು ರೋಗ ಅಂತ ಕರಿತೀವಿ. ಎರಡು ವಿಧವಾಗಿರ್ತಕ್ಕಂಥ ರೋಗ. ಈ ನೆ ಈ ಮಚ್ಚೆ ಕಾಂಡದಲ್ಲಿ ಮಚ್ಚೆ ಇರ್ತಕ್ಕಂಥ ಒಂದು ರೋಗ ಆ, ಇದು ಸ್ವಲ್ಪ ಎಲ್ಲಿ ನಮಗೆ ವಾತಾವರಣದಲ್ಲಿ ಈ ಆರ್ದ್ರತೆ ಅಂದ್ರೆ ನಾವು ನೀರಿನ ಅಂಶ ಜಾಸ್ತಿ ಆದಾಗ, ಒಂದು ಬೆಳೆ ಉತ್ಕೃಷ್ಟವಾಗಿ ಬೆಳೆದಾಗ, ಆ, ಜೊತೆಗೆ ಈಗ ಎಲ್ಲಿ ಜಾಸ್ತಿ ರೈತರು ಬೀಜ ಸಂಖ್ಯೆಗಳನ್ನು ಜಾಸ್ತಿ ಆಗಿದಾಗ ಸೊ ಅಲ್ಲಿ ರೋಗದ ಚಿಹ್ನೆ ಅಥವಾ ರೋಗದ ಒಂದು ತೀವ್ರತೆ ಜಾಸ್ತಿ ಕಂಡುಬರುತ್ತೆ. ಸೊ ಇವೆರಡು ರೋಗಗಳನ್ನ ನಾವು ನಿರ್ವಹಣೆ ಮಾಡ್ಬೇಕಂತಂದ್ರೆ ಈ ಸಮಗ್ರ ಒಂದು ರೋಗ ನಿರ್ವಹಣೆ ಪದ್ಧತಿಯನ್ನ ನಮ್ಮ ರೈತರು ಅಳವಡಿಕೆ ಮಾಡೋದ್ರಿಂದ ಈ ಒಂದು ರೋಗವನ್ನ ನಾವು ನಿರ್ವಹಣೆ ಮಾಡ್ಬೋದು. ಸೊ ಏನಪ್ಪಾ ಅಂತಂದ್ರೆ ಈಗ ಮುಖ್ಯವಾಗಿ ನಾವು ಬಿತ್ತನೆಗಿಂತ ಪೂರ್ವ ಅಂದ್ರೆ ಬಿತ್ತನೆಗಿಂತ ಮುಂಚೆ ನಮ್ಮ ರೈತರು ಈಗ ಬೀಜ ಬೀಜೋಪ ಬೀಜಕ್ಕೆ ನಾವು ಬೀಜೋಪಚಾರ ಮಾಡ್ಬೇಕಾಗತ್ತೆ. ಆ ಒಂದು ಬೀಜೋಪಚಾರದಲ್ಲಿ ಈಗ ಜ ನಾವು ಹೇಳ್ಬೇಕಂದ್ರೆ ಜೈವಿಕ ಶಿಲೀಂಧ್ರನಾಶಕ ಅಂತ ಹೇಳ್ಬಿಟ್ಟು ಸಿಗ್ತಾ ಇರುತ್ತೆ ಮಾರ್ಕೆಟ್ ಅಲ್ಲಿ ನಮ್ಗೆ, ಅಥವಾ ಕೃಷಿ ಇಲಾಖೆಗಳಲ್ಲಿ ನಾವು ಕೇಳಿರ್ಬೋದು ನೀವು ಸಾಮಾನ್ಯ ರೈತರು ಈ ಟ್ರೈಕೋಡರ್ಮ್ ಅಂತಕ್ಕಂಥ ಒಂದು ಆ ಜೈವಿಕ ಶಿಲೀಂಧ್ರ. ಇವು ಈ ಶಿಲೀಂಧ್ರವನ್ನ ನಾವು ಒಂದು ಕೆಜಿ ಬೀಜಕ್ಕೆ, ಪ್ರತಿ ಒಂದು ಕೆಜಿ ತೊಗರಿ ಬೀಜಕ್ಕೆ ಕನಿಷ್ಠ ಆರು ಗ್ರಾಮಿನಿಂದ ಹತ್ತು ಗ್ರಾಮ್ವರೆಗೂ ನಾವು ಸೇರಿಸ್ಬಿಟ್ಟು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡ್ಬೋದು. ಸೊ ಇದರಿಂದ ಅಂದ್ರೆ ಪ್ರಾರಂಭಿಕ ಹಂತದಲ್ಲಿ ಅಂದ್ರೆ ಸಸಿ ಹಂತದಲ್ಲಿ ಬರ್ತಕ್ಕಂಥ ನೆಟ ರೋಗವನ್ನ ನಾವು ನಾಟಿ ಹತೋಟಿ ಮಾಡ್ಬೋದು. ಜೊತೆಗೆ ಇದಲ್ಲದೆ ಇದೇ ಟ್ರೈಕೋಡರ್ಮ್ ಅಂತಕ್ಕಂಥ ಸೂಕ್ಷ್ಮ ಜೀವಿನೇ ನಾವು ತಿಪ್ಪೆ ಗೊಬ್ಬರದಲ್ಲಿ ಸೇರಿಸಬೇಕು. ಸೇರಿಸಿ ಭೂಮಿಗೆ ಹಾಕೋದ್ರಿಂದ ಸಹ ನಾವು ಈ ಮಣ್ಣಿನಲ್ಲಿ ಹರಡ್ತಕ್ಕಂಥ ಈ ನೆಟ ರೋಗ ಬರ್ತಕ್ಕಂಥ ಈ ರೋಗಾಣುಗಳನ್ನ ನಾವು ನಾಶಪಡಿಸ್ಬೋದು. ಏನು ಹೆಂಗೆ ಅಂತ ಅಂದ್ರೆ ಸಾಮಾನ್ಯವಾಗಿ ನಮ್ಮ ರೈತರು ನಾವು ನಮ್ಮ ಒಂದು ಶಿಫಾರಸ್ ಪ್ರಕಾರ ಹೇಳ್ಬೇಕಂತಂದ್ರೆ ಆ ಮೂರು ಮುನ್ನೂರು ಕೆಜಿ ಅಂದ್ರೆ ಸಾಮಾನ್ಯವಾಗಿ ಮೂರು ಕ್ವಿಂಟಲ್, ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂತಂದ್ರೆ ಆ ಮೂರು ಕ್ವಿಂಟಲ್ ತಿಪ್ಪೆ ಗೊಬ್ಬರಕ್ಕೆ ಆ ಮೂರು ಕೆಜಿ ಟ್ರೈಕೋಡರ್ಮವನ್ನ ನಾವು ಆ ಮಿಶ್ರಣ ಮಾಡಿ ಆ ಮಿಶ್ರಣ ಆಗಿರ್ತಕ್ಕಂಥ ಒಂದು ತಿಪ್ಪೆ ಗೊಬ್ಬರವನ್ನ ಒಂದು ನೆರಳಿನಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಹೊದಿಕೆಯನ್ನ ನಾವು ಹಾಕ್ಬಿಟ್ರೆ ಸೊ ಆ ತಿಪ್ಪೆ ಗೊಬ್ಬರದಲ್ಲಿ ಇರ್ತಕ್ಕಂಥ ಏನು ಇದೆಯಲ್ಲ ಸೂಕ್ಷ್ಮಜೀವಿ ಅದು ವೃದ್ಧಿ ಆಗುತ್ತೆ. ವೃದ್ಧಿ ಆಗಿ ಸ್ವಲ್ಪ ಕಡು ನೀಲಿ ಬಣ್ಣ, ನೀಲಿ ಅಥವಾ ಹಸಿರು ಬಣ್ಣಕ್ಕೆ ಆ, ಬರುತ್ತೆ. ಸೊ ಅಂತ ಗೊಬ್ಬರವನ್ನ ನಾವು ಬಿತ್ತನೆಗಿಂತ ಮುಂಚೆ ಒಂದು ಎಕರೆಗೆ ಮುನ್ನೂರು ಕೆಜಿ ಆದ್ರೂ ಹಾಕ್ಬೋದು. ಇಲ್ಲ ಬಿತ್ತನೆ ಆದ ನಂತರ ಕನಿಷ್ಠ ಒಂದು ನಾವು ಏನು ಎಡೆ ಹೊಡಿತೀವಲ್ಲ, ಒಂದು ಒಂದು ನಲವತ್ತೈದು ಐವತ್ತು ದಿನ ಒಳಗಡೆ ಏನು ನಾವು ಎಡೆ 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 ಗುಂಟೆ ಹೊಡಿತೀವಲ್ಲ ಅದನ್ನ ಮಣ್ಣಿಗೆ ಎರಿಸ್ಬಿಟ್ಟು ಸೊ ಅದನ್ನ ನೀವು ಮಣ್ಣನ್ನು ಮುಚ್ಚೋದ್ರಿಂದ ಆ ಒಂದು ಆ ಒಂದು ಸೂಕ್ಷ್ಮಜೀವಿ ಮಣ್ಣಿಗೆ ಸೇರ್ಕೊಳ್ಳೋದ್ರಿಂದ ಈ ನೆಟ ರೋಗ ಹತೋಟಿ ಮಾಡ್ಬೋದು.
ತಜ್ಞರಾದ ಡಾಕ್ಟರ್ ಮಲ್ಲೇಶ್ ಅವರು ತೊಗರಿಯ ನೂತನ ತಳಿಗಳ ವಿಶೇಷತೆಯ ಬಗ್ಗೆ ಹಾಗೂ ತೊಗರಿ ಬೆಳೆಯಲ್ಲಿ ರೈತರು ಅನುಸರಿಸಬೇಕಾದ ಸುಧಾರಿತ ಬೇಸಾಯ ಕ್ರಮಗಳ ಕುರಿತು ವಿವರಿಸಿದರು.
ಈಗ ಕೆ ವೀರಾಪುರ ಗ್ರಾಮದಲ್ಲಿ ನಾವು ಮೂರು ವಿಧದ ತಳಿಯನ್ನು, ಬ- ತೊಗರಿ ತಳಿಯನ್ನು ಕೊಟ್ಟಿದ್ದೇವೆ. ಒಂದು ಟಿ ಎಸ್ ತ್ರೀ ಆರ್, ಒಂದು J R G eight double one, ಇನ್ನೊಂದು J R G J R G one five one two. ಇಲ್ಲಿ ಕ್ಷೇತ್ರ ಪ್ರಾತ್ಯಕ್ಷಿತೆಯನ್ನು ಹಮ್ಮಿಕೊಳ್ಳೋಕ್ಕೆ ಮುಖ್ಯ ಕಾರಣ, ರೈತರು ಇದಕ್ಕೆ ಮುಂಚೆ ಕಡಲೆ ಬೆಳೆ, ಅವುಜೆ ಬೆಳೆ ಬೆಳೀತಾ ಇದ್ರು. ಬಟ್ ಮಳೆ ವ್ಯತ್ಯಾಸ ಇರುವ ಕಾರಣ ಆ ಬೆಳೆಗಳು ನಶಿ ನಶಿಸಿದ್ದಾವೆ. ಹಂಗಾಗಿ ಆ, ಈ ರೈತರು ಈ ತೊಗರಿ ಬೆಳೆಯಲ್ಲಿ ಇಂಟ್ರೆಸ್ಟ್ ತೋರಿಸಿದ್ರಿಂದ ಇಲ್ಲಿ ಪ್ರಾತ್ಯಕ್ಷಿತೆ ನಾವು ಕೊಟ್ಟಿದ್ದೀವಿ. ಇಲ್ಲಿ ಇಲ್ಲಿ ನಾವು ಬಲಗಡೆಯಲ್ಲಿ ನೋಡ್ತಾ ಇರೋದು ಇದು J R G eight double one ಅಂತ ಹೇಳ್ಬಿಟ್ಟು, ಇದು ಬೆಳೆ ಐವತ್ತರಿಂದ ಐವತ್ತೈದು ದಿನಗಳ ಹಂತದಲ್ಲಿ ಅಂತರದಲ್ಲಿ ಆ, ಬೆಳೆ ಆಗಿದ್ದು, ಈಗ ಈ ಬೆಳೆಯಲ್ಲಿ ನಾವು ಕುಡಿ ಚಿವುಟದನ್ನ ನಾವು ಮ್, ಪ್ರಾರಂಭ ಮಾಡ್ಬೋದು. ಈ ಕುಡಿ ಚಿವುಟದ್ರಿಂದ ಎರಡರಿಂದ ಮೂರು ಕ್ವಿಂಟಲ್ ಅಷ್ಟು ಅಧಿಕ ಇಳುವರಿಯನ್ನು ನಾವು ಆ, ನಾವು ತಗೋಬಹುದು.
ಇದೇ ಸಂದರ್ಭದಲ್ಲಿ ತಜ್ಞರ ಸಲಹೆಯಂತೆ ಬೆಳೆ ಪರಿವರ್ತನೆಯನ್ನು ಕೈಗೊಂಡಿರುವ ರೈತ ಹೊನ್ನೂರಪ್ಪ ಅವರು ಮಾತನಾಡಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಕೇವರ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ವರ್ಷದ ಕೆಳಗ ಏನ್ ಮಾಡ್ತಾ ಇದ್ವಿ ಅಂದ್ರೆ ಕುಸುಬೆ ಮತ್ತು ಜೋಳ, ಧನಿಯಾ ಬಿತ್ತಾ ಇದ್ವಿ ಸರ್. ಅದು ಮಳೆ ಮಳೆ ಸ್ವಲ್ಪ ಕಡಿಮೆ ಆಗ್ತಾ ಇತ್ತು. ಹಂಗಾಗಿ ಆ ಒಂದು ಬೆಳೆಯನ್ನು ಹಿಂಗಾರು ಬೆಳೆಯಾಗಿ ನಾವು ಬೆಳಿತಾ ಇದ್ವಿ ಸರ್. ಆದ್ರೆ ಇತ್ತೀಚೆಗೆ ಒಂದು ಎಂಟು ವರ್ಷದ ಕೆಳಗ ಏನ್ ಮಾಡ್ತಾ ಇದ್ರು ಅಂದ್ರೆ ಆ ಈ ತೊಗರಿ ಬೆಳೆಯನ್ನು ಒಂದು ವಾಣಿಜ್ಯ ಬೆಳೆಗಳಾಗಿ ಪರಿವರ್ತನೆ ಮಾಡಕ್ಕಂತೇಳಿ ನಾವು ಕೃಷಿ ವಿಜ್ಞಾನ ಕೇಂದ್ರ ಅಗ್ರಿ ಮತ್ತು ರೈತ ಸಂಪರ್ಕ ಕೇಂದ್ರ ಮೋಕ ರೂಪನಗುಡಿ ಇವರು ಒಂದು ಸಲಹೆ ಮೇರೆಗೆ ಒಂದು ಟಿ ಎಸ್ ತ್ರೀ ಆರ್ ಅಂತೇಳಿ ಹೊಸ ತಳಿಯನ್ನು ಒಂದು ಪರಿಚಯ ಮಾಡಿಸಿದ್ರು ಸರ್. ಇದು ತೊಗರಿ ಬೆಳ್ರಿ ರೈತರು ಚೆನ್ನಾಗಿ ಇಳುವರಿ ತಗೋಬಹುದು ಮತ್ತು ರೈತರ ಆದಾಯವನ್ನು ದ್ವಿಗುಣಗೊಳಿಸಬಹುದು ಅಂತೇಳಿ ಒಂದು ಅಂದಾಜಿನ ಪ್ರಕಾರ ಹೇಳಿದ್ರಿ ಸರ್. ಹಂಗಾಗಿ ಎಂಟು ವರ್ಷದ ಕೆಳಗೆ ನಾವೇನ್ ಮಾಡಿದ್ವಿ, ಟಿ ಎಸ್ ತ್ರೀ ಆರ್ ಅಂತೇಳಿ ಒಂದು ಹೊಸ ತಳಿಯನ್ನು ಈ ಒಂದು ಹೊಲದಲ್ಲಿ ಬಿತ್ತನೆ ಮಾಡಿದ್ವಿ ಸರ್. ಆ ಬಿತ್ತನೆ ಮಾಡಿದ್ರೆ ಒಂದು ಎಕರೆಗೆ ಐದರಿಂದ ಆರು ಕ್ವಿಂಟಲ್ ಏನೋ ತೊಗರಿ ಬೆಳೆದಿದೆ ಸರ್. ಇವಾಗ ಎರಡು ವರ್ಷದ ಕೆಳಗ ಏನ್ ಮಾಡಿದ್ರು, ಈ ಕೃಷಿ ವಿಜ್ಞಾನ ಕೇಂದ್ರ ಅಗ್ರಿ ಮತ್ತು ರೈತ ಸಂಪರ್ಕ ಕೇಂದ್ರ ಮೋಕದವರು ಒಂದು ಹೊಸ ತಳಿಯನ್ನು ಇದು ಮಾಡಿದ್ರು ಸರ್, ಪರಿಚಯ ಮಾಡಿಸ್ಕೊಟ್ರು ಸರ್. ಯಾವುದಂದ್ರೆ G R G one fifty two ಮತ್ತು G R G eight double one ಅಂತೇಳಿ ಹೊಸ ತಳಿಯನ್ನು ಪರಿಚಯ ಮಾಡಿಸ್ಕೊಟ್ರು ಸರ್. ಆ ಒಂದು ತಳಿ ಎರಡು ವರ್ಷದಲ್ಲಿ ಹಾಕಿದ್ರಿ ಸರ್. ಇವು ಕಳೆದ ವರ್ಷ ಏನಾಗಿತ್ತಂದ್ರೆ ಒಂದು ಒಂದು ಎಕರೆಗೆ ಆರ್ಲಿಂದ ಏಳು ಕ್ವಿಂಟಲ್ ಬಂತ್ ಸರ್. ಆದ್ರೆ ಕೂಡ ಮಳೆ ಕಡಿಮೆ ಸರ್. ಹೋದ ವರ್ಷ ಮಳೆ ಕಡಿಮೆ ಆಗಿತ್ತು, ಈ ವರ್ಷ ಈ ವರ್ಷ ನಮ್ಗೆ ಸಬ್ಸೆಂಟ್ ಆಗಿ ಮಳೆ ಬಂದಿದೆ ಸರ್. ಹಂಗಾಗಿ ನಾವೇನ್ ಮಾಡಿದ್ವಿ, ಇವಾಗ ಜೂನ್ ತಿಂಗಳಲ್ಲಿ ಉತ್ತಮ ಮಳೆ ಬಂದಾಗ ಏನ್ ಮಾಡಿದ್ವಿ ನಾವು G R G one fifty two ಮತ್ತು G R G eight double one ಅಂತೇಳಿ ಹೊಸ ತಳಿಯನ್ನು ನಾವು ಬಿತ್ತನೆ ಮಾಡಿದ್ವಿ ಸರ್. ಈಗ ಬಿತ್ತನೆ ಮಾಡಿದಾಗ ಸುಮಾರು ಹದಿನೈದು ದಿನಗಳ ಕಾಲ ಸತತವಾಗಿ ಮಳೆ ಚೆನ್ನಾಗಿ ಸರ್. ಹಂಗಾಗಿ ಬೆಳೆ ಉತ್ತಮವಾಗಿ ನಾವು ಬಂದಿವಿ ಸರ್. ಈ ಬಿತ್ತಿ ಎರಡು ತಿಂಗಳಾಯ್ತು ಸರ್. ಈ ವರ್ಷ ನಮ್ಮ ಅಂದಾಜಿನ ಪ್ರಕಾರ ನಮ್ಮ ಕೆ ವಿ ಗ್ರಾಮದಲ್ಲೂ ಒಂದೇ ಸುಮಾರು ಹದಿನೈದು ನೂರು ಎಕರೆ ಈ ಹೊಸ ತಳಿ ಮತ್ತು ಟಿ ಆರ್ ಎಸ್ ಎರಡೂನು ಬಿತ್ತನೆ ಮಾಡಿದೆ ಸರ್.
ಅವರೇ ಒಂದು ದ್ವಿದಳ ಧಾನ್ಯದ ಬೆಳೆಯಾಗಿದ್ದು ಅದನ್ನು ಬೆಳೆಯುವುದರಿಂದ ಮಣ್ಣಿನ ಫಲವತ್ತತೆಯನ್ನು ವೃದ್ಧಿಸುವುದರ ಜೊತೆಗೆ ಉತ್ತಮ ಗುಣಮಟ್ಟದ ಇಳುವರಿಯನ್ನು ಪಡೆಯಬಹುದಾಗಿದೆ. ಅದರಲ್ಲೂ ಪೂರ್ವ ಮುಂಗಾರಿನಲ್ಲಿ ಒಣ ಬೇಸಾಯ ಪ್ರದೇಶದಲ್ಲಿ ಅವರೆ ಬೆಳೆಯನ್ನು ಬೆಳೆದುಕೊಳ್ಳುವುದರಿಂದ ಸಾಕಷ್ಟು ಪ್ರಯೋಜನಗಳಿದ್ದು, ಈ ಬಗ್ಗೆ ತಜ್ಞರಾದ ಡಾಕ್ಟರ್ ಲತಾ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ. ಅವರೆ ಬೆಳೆಯನ್ನು ಎಲ್ಲಾ ಕಾಲದಲ್ಲಿಯೂ ಬೆಳೆಯಬಹುದಾಗಿದ್ದರೂ ಪೂರ್ವ ಮುಂಗಾರಿನಲ್ಲಿ ಬೆಳೆಯುವುದರಿಂದ ದ್ವಿಗುಣ ಆದಾಯವನ್ನು ಪಡೆಯಬಹುದು ಎನ್ನುವ ತಜ್ಞರು ಈ ಕುರಿತು ವಿವರಿಸಿದ್ದು ಹೀಗೆ.
ಇತ್ತೀಚಿನ ದಿನದಲ್ಲಿ ಅದರಲ್ಲೂ ದಕ್ಷಿಣ ಒಳನಾ ಕರ್ನಾಟಕದ ದಕ್ಷಿಣ ಒಳನಾಡು ಜಿಲ್ಲೆಗಳಲ್ಲಿ ಸೊ ಪೂರ್ವ ಮುಂಗಾರು ಜಾಸ್ತಿ ಆಗ್ತಾ ಇದೆ. ಸೊ ಮುಂಗಾರು ಪ್ರಾರಂಭಕ್ಕಿಂತ ಮುಂಚೆನೆ ಏಪ್ರಿಲ್ ಮೇ ತಿಂಗಳಲ್ಲಿ ಪೂರ್ವ ಮುಂಗಾರಿನಲ್ಲಿ ನಾವು ಮಳೆಯ ಪ್ರಮಾಣವನ್ನ ಹೆಚ್ಚಿನದಾಗಿ ನೋಡ್ತಾ ಇದ್ದೇವೆ. ಇಂಥ ಒಂದು ಸನ್ನಿವೇಶ ಇದ್ದವಾಗ ರೈತರು ಎರಡು ಬೆಳೆ ಪದ್ಧತಿಗಳನ್ನ ಅನುಸರಿಸೋದು ಬಹಳ ಮುಖ್ಯ. ಅದ್ ಅವರ ಒಂದು ಆರ್ಥಿಕತೆಯನ್ನ ಜಾಸ್ತಿ ಮಾಡ್ಲಿಕ್ಕೆ ಎರಡು ಬೆಳೆಗಳನ್ನ ನಾವು ಮಾಡ್ಕೋಬಹುದಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಈ ಒಂದು ಹಾಸನ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆಯ ರೈತ ಬಾಂಧವರು ಏನಿದ್ದಾರೆ ಈ ಈ ಒಂದು ಭಾಗದಲ್ಲಿ ಆಲ್ರೆಡಿ ಅವರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಎರಡು ಬೆಳೆಗಳನ್ನ. ಆ ಅವರೇ ಇರ್ಬೋದು, ಹೆಸರು ಇರ್ಬೋದು, ಉದ್ದು ಇರ್ಬೋದು, ಅಲಸಂದೆ ಇರ್ಬೋದು, ಹಾಗೆ ಎಳ್ಳು ಮುಖ್ಯವಾಗಿ ಈ ರೀತಿ ಬೆಳೆಗಳನ್ನ, ಅದು ಅತಿ ಶೀಘ್ರವಾಗಿ ಕಟಾವಿಗೆ ಬರ್ತಕ್ಕಂಥ ಬೆಳೆಗಳಾಗಿದಾವೆ ಇವು, ಇವನ್ನ ಬೆಳೀತಾ ಇದ್ದಾರೆ. ಸೊ ಅದೇ ಒಂದು ಪ್ರಯತ್ನದಲ್ಲಿ ನಾವು ಈ ಒಂದು ಒಣ ಬೇಸಾಯ ಪ್ರದೇಶದಲ್ಲಿ ನಾವು ಯಾವ ರೀತಿ ಬೆಳೆಗಳನ್ನ ಪೂರ್ವ ಮುಂಗಾರಿನಲ್ಲಿ ಬೆಳ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಮಾಹಿತಿಯನ್ನ ನಾನು ಹೇಳ್ತಾ ಇದ್ದೇನೆ. ಸೊ ಮುಖ್ಯವಾಗಿ ಇಲ್ಲಿ ಭೂಮಿ ಸಿದ್ಧತೆ, ಅದರಲ್ಲೂ ಏಪ್ರಿಲ್ ತಿಂಗಳಲ್ಲಿ ಮಳೆ ಬಂದವಾಗ ಆಳವಾಗಿ ಒಂದು ಡಕ್ ಫುಟ್ ಕಲ್ಟಿವೇಟರ್ ಅಂತ ಹೇಳ್ತೀವಿ, ಬಲರಾಮ್ ನೇಗ್ಲು ಅಂತ ರೈತರು ಹೇಳ್ತಾರೆ. ಸೊ ಬಲರಾಮ್ ನೇಗ್ನಲ್ಲಿ ಆಳವಾಗಿ ಉಳುಮೆ ಮಾಡೋದು ಒಂದು ಮುಖ್ಯ ಆಗತ್ತೆ. ಸೊ ಅದೇ ರೀತಿ ಇನ್ನೊಂದು ನಮ್ಮ ಒಂದು ಸಂಶೋಧನೆಯಲ್ಲಿ ಕಂಪಾರ್ಟ್ಮೆಂಟಲ್ ಬಂಡ್ ಅಂತ ಹೇಳ್ತೀವಿ. ಸೊ ಒಂದು ಕಂಪಾರ್ಟ್ಮೆಂಟಲ್ ಬಂಡ್ ಫಾರ್ಮರ್ ಅಂತ ಒಂದು ಮಿಷನ್ ನ ಡಿಸೈನ್ ಮಾಡಿರ್ತಕ್ಕಂಥದ್ದು. ಆ ಒಂದು ಯಂತ್ರದ ಮೂಲಕ ನಾವು ಚೌಕಾಕಾರದ ಮಡಿಗಳು ಅಂದ್ರೆ ಎರಡು ಪಾಯಿಂಟ್ ಎಂಟು ಬೈ ಮೂರು ಅಡಿ ಅಡಿ ಇರ್ತಕ್ಕಂಥ ಮೀಟರ್, ಎರಡು ಪಾಯಿಂಟ್ ಎಂಟು ಮೂರು ಮೂರು ಪಾಯಿಂಟ್ ಮೂರು ಮೀಟರ್ ಬೈ ಎರಡು ಪಾಯಿಂಟ್ ಎಂಟು ಮೀಟರ್ ಅಂದ್ರೆ ಹೆಚ್ಚು ಕಡಿಮೆ ಮೂರು ಬೈ ಮೂರು ಮೀಟರ್ ಇರ್ತಕ್ಕಂಥ ಒಂದು ಕಂಪಾರ್ಟ್ಮೆಂಟಲ್ ಬಂಡ್ ಅಂದ್ರೆ ಚೌಕಾಕಾರದ ಮಡಿಗಳನ್ನ ಆ ಒಂದು ಯಂತ್ರ ಸಿದ್ಧ ಮಾಡುತ್ತೆ. ಅದು ಯಾಕೆ ಬೇಕು ಅಂತಂದ್ರೆ ನಮಗೆ ಪೂರ್ವ ಮುಂಗಾರಿನಲ್ಲಿ ಬಿದ್ದಂತ ಮಳೆ ನೀರನ್ನ ಈ ಚೌಕಾಕಾರದ ಮಡಿಗಳಲ್ಲಿ ಸಂರಕ್ಷಣೆ ಮಾಡಿ ಅದರಲ್ಲೇ ಭೂಮಿಯಲ್ಲಿ ಆಳವಾಗಿ ಹಿಂಗಿಸಿ ಆಮೇಲೆ ಬೆಳೆಗಳನ್ನ ಬೆಳೆದ್ರೆ ಒಂದು ಉತ್ತಮವಾದ ಒಂದು ಫಸಲನ್ನ ನೋಡ್ತೀವಿ, ಇಳುವರಿಯನ್ನ ನೋಡ್ಲಿಕ್ಕೆ ಅನುಕೂಲ ಆಗತ್ತೆ. ಅದೇ ರೀತಿ ಇಲ್ಲಿ ನಮಗೆ ಬಲರಾಮ ನೇಗಿಲು ಉಪಯೋಗ ಮಾಡಿ ಹಾಗೆ ಕಂಪಾರ್ಟ್ಮೆಂಟಲ್ ಬಂದ್ ಅಂದ್ರೆ ಚೌಕಾಕಾರದ ಮಡಿಗಳನ್ನ ಹಾಕಿರ್ತಕ್ಕಂತ ಒಂದು ಪ್ರಯೋಗ ತಾಕಗಳನ್ನ ನಾವು ನೋಡ್ಬೋದು. ಅದ್ರಲ್ಲೂ ಈ ನಮ್ಗೆ ಕಂಪಾರ್ಟ್ಮೆಂಟಲ್ ಬಂಡ್ ಚೌಕಾಕಾರದ ಮಡಿಗಳನ್ನ ಮಾಡಿ ಬೆಳೆ ಬೆಳೆದಿರ್ತಕ್ಕಂತ ಈ ಅವರೆ ಬೆಳೆಯನ್ನ ನಾವು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಅವರೆ ಬೆಳೆ ಇಲ್ಲಿ ಮೂರು ತಳಿಗಳು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಅಭಿವೃದ್ಧಿಪಡಿಸಿರ್ತಕ್ಕಂಥ H A three, H A four ಮತ್ತೆ ಎಚ್ ಎ ಫೈವ್ ಅನ್ನೋ ಒಂದು ಮೂರು ತಳಿಗಳನ್ನ ನಾವು ಬಳಕೆ ಮಾಡ್ಬೋದಾಗತ್ತೆ. ಒಂದು ಎಕರೆಗೆ ಹತ್ತರಿಂದ ಹನ್ನೆರಡು ಕೆಜಿ ಅಷ್ಟು ಬೀಜವನ್ನ ನಾವು ಬಳಸಿ ಬಿತ್ತನೆ ಮಾಡ್ಬೇಕು. ಅದು ಸಾಲಿಂದ ಸಾಲಿಗೆ ನಲವತ್ತೈದು ಸೆಂಟಿಮೀಟರ್ ಅಂತರ, ಬೀಜದಿಂದ ಬೀಜಕ್ಕೆ ಹತ್ತರಿಂದ ಹದಿನೈದು ಸೆಂಟಿಮೀಟರ್ ಅಂತರದಲ್ಲಿ ನಾವು ಬಿತ್ತನೆ ಮಾಡೋದ್ರಿಂದ ಆ ನಮ್ಗೆ ಒಳ್ಳೆಯ ಒಂದು ಸಾಲಿನ ಅಂತರವನ್ನು ಕಾಪಾಡಿಕೊಂಡು ನೀ ತೇವಾಂಶಕ್ಕೆ ಹಾಗೆ ಇತರೆ ಪೋಷಕಾಂಶಗಳಿಗೆ ಯಾವುದೇ ರೀತಿಯ ಒಂದು ಕಾಂಪಿಟೇಷನ್ ಸ್ಪರ್ಧೆ ಇರ್ಲಾರ್ದಂಗೆ ಬೆಳೆಯ ಒಂದು ಉತ್ತಮ ಫಸಲನ್ನ ನಾವು ನೋಡ್ಬೋದಾಗತ್ತೆ. ಸೊ ಹಾಗೆ ಇದ್ರ ಮುಖ್ಯವಾಗಿ ಅದು ಪೂರ್ವ ಮುಂಗಾರಿನಲ್ಲಿ ನಾವು ಬಿತ್ತನೆ ಮಾಡ್ಕೊಂಡಿರೋದು. ಈ ಒಂದು ಬೆಳೆಯನ್ನ ನಾವು ನೋಡ್ತಾ ಇದ್ದೀವಲ್ಲ, ಇದು ಮೇ ಇಪ್ಪತ್ತನೇ ತಾರೀಕು ನಾವು ಬಿತ್ತನೆ ಮಾಡಿರ್ತಕ್ಕಂಥದ್ದು. ಸೊ ಇದನ್ನ ನಾವು ಮುಖ್ಯವಾಗಿ ಸೊ ಹಸಿರು ತರಕಾರಿಯಾಗಿ ಬಳಸ್ಬೋದು. ಈ ಬೆಂಗಳೂರು ಮತ್ತೆ ಸುತ್ತಮುತ್ತಲಿನ ಏನು ಮೆಟ್ರೋ ಸಿಟಿಗಳಲ್ಲಿ ರೈತರು ಏನು ತರಕಾರಿಗಳಿಗೆ ಜಾಸ್ತಿ ಬೇಡಿಕೆಯನ್ನ ನೋಡ್ತಾ ಇದ್ದಾರೆ. ಮಾರ್ಕೆಟಿಂಗು ಏನು ತೊಂದರೆ ಆಗೋದಿಲ್ಲ ಇಂಥ ಒಂದು ಸನ್ನಿವೇಶಗಳಲ್ಲಿ, ಇಂಥ ಒಂದು ಪ್ರದೇಶಗಳಲ್ಲಿ. ಈ ಅವರೆಕಾಯಿಗೆ ನಾವು ಈ ಮೂರು ತಳಿಗಳು ಉತ್ತಮ ಸೊಗಡಿರ್ತಕ್ಕಂಥ ತಳಿಗಳು, ಉತ್ತಮ ಇಳುವರಿ ಕೊಡ್ತಕ್ಕಂಥ ತಳಿಗಳಾಗಿರ್ತವೆ. ಆದ್ರಿಂದ ಈ ತಳಿಗಳನ್ನ ಬಿತ್ತನೆ ಮಾಡಿಕೊಂಡು ಸೊ ವರ್ಷ ಪೂರ್ತಿ ಬಿತ್ತನೆ ಮಾಡ್ಬೋದು. ಅದ್ರಲ್ಲೂ ಪೂರ್ವ ಮುಂಗಾರಲ್ಲಿ ಬಿತ್ತನೆ ಮಾಡಿದ್ರೆ ನಮ್ಗೆ ಒಂದು ಡಬಲ್ ಬೆನಿಫಿಟ್ ಅಂತ ಹೇಳ್ಬೋದು. ಒಂದು ಬೆಳೆ ಪೂರ್ವ ಮುಂಗಾರಿನಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಆಗತ್ತೆ. ಹಾಗೆ ಇನ್ನೊಂದು ಬೆಳೆ ಇದು ಹಸಿಕಾಯಿಗೆ ನಾವು ಕಟಾವು ಮಾಡಿದ ನಂತರ ಆ ಏನು ಸೊಪ್ಪಿನ ಭಾಗ ಏನಿರುತ್ತೆ ಅದನ್ನ ಹಲ್ಮ್ ಅಂತ ಹೇಳ್ತೀವಿ. ಅದನ್ನ ನಾವು ಭೂಮಿಯಲ್ಲಿ ಉತ್ತು ನಾವು ಇದ್ ಮಾಡ್ಕೋ ಮಣ್ಣಿನ ಫಲವತ್ತತೆಯನ್ನ ಕಾಪಾಡ್ಬೋದಾಗತ್ತೆ. ಹಾಗೆ ಈ ಒಂದು ಬೆಳೆ ಅವರೇ ಬೆಳೆ ದ್ವಿದಳ ಜಾತಿಗೆ ಸೇರಿರ್ತಕ್ಕಂಥದ್ರಿಂದ ವಾತಾವರಣದ ಸಾರಜನಕವನ್ನು ಅದು ಸ್ಥಿರೀಕರಿಸಿ ಮಣ್ಣಿನ ಫಲವತ್ತತೆಯನ್ನ, ಅದು ಖುಷ್ಕಿ ಬೇಸಾಯದಲ್ಲಿ ಮಣ್ಣಿನ ಫಲವತ್ತತೆ ಆದಷ್ಟು ಕಡಿಮೆ ಇರುತ್ತೆ. ಮಣ್ಣಿನಲ್ಲಿ ಎಲ್ಲಾ ಪೋಷಕಾಂಶಗಳು ಕೊರತೆಯನ್ನೇ ನಾವು ನೋಡ್ತಾ ಇರ್ತೀವಿ. ಅಂತ ಒಂದು ಸಂದರ್ಭದಲ್ಲಿ ಈ ದ್ವಿದಳ ಜಾತಿಗೆ ಸೇರಿರ್ತಕ್ಕಂಥ ಬೆಳೆಗಳನ್ನ ನಾವು ಪೂರ್ವ ಮುಂಗಾರಿನಲ್ಲಿ ಹಾಕೊಂಡವಾಗ ಮಣ್ಣಿನ ಫಲವತ್ತತೆ ಕೂಡ ಜಾಸ್ತಿ ಆಗಿ ಮುಂಬರುವ ಬೆಳೆಗಳು ಏನು ಮುಂಗಾರು ನಾರ್ಮಲ್ ಮುಂಗಾರು ಏನಿರುತ್ತೆ ರೆಗ್ಯುಲರ್ ಮುಂಗಾರಿನಲ್ಲಿ ಬಿತ್ತನೆ ಮಾಡುವಂತ ಬೆಳೆಗಳಿಗೆ ಆ ಪೋಷಕಾಂಶಗಳನ್ನ ಒದಗಿಸುವಲ್ಲಿ ಆ ಒಂದು ಪೂರ್ವ ಮುಂಗಾರಿ ಬೆಳೆಗಳು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದಾಗತ್ತೆ. ಸೊ ಆದ್ರಿಂದ ಇಲ್ಲಿ ಮುಖ್ಯವಾಗಿ ಮಣ್ಣು ಮತ್ತೆ ನೀರು ಸಂರಕ್ಷಣೆಗೆ ಒಂದು ಒತ್ತು ಕೊಡೋದು, ಇನ್ನೊಂದು ಬೆಳೆಗಳ ಆಯ್ಕೆ ಅನ್ನೋದು ಇನ್ನೊಂದು ಮುಖ್ಯವಾದ ಅಂಶ ಆಗಿರುತ್ತೆ. ಅದರಲ್ಲೂ ದ್ವಿದಳ ಜಾತಿಗೆ ಸೇರಿರ್ತಕ್ಕಂಥ ಅತಿ ಶೀಘ್ರವಾಗಿ ಕಟಾವಿಗೆ ಬರ್ತಕ್ಕಂಥ ಬೆಳೆಗಳನ್ನ ನಾವು ಇಲ್ಲಿ ಹಾಕೋಬಹುದು. ಆ ನಾವು ಅವರೆ ಬೆಳೆಯನ್ನ ಎಂಟರಿಂದ ಹತ್ತು ಕೆಜಿ ಅಂತ ಹೇಳಿದ್ವಿ. ಹಾಗೆ ಇದಕ್ಕೆ ರಾಸಾಯನಿಕ ಗೊಬ್ಬರ ಎಷ್ಟು ಹಾಕಬೇಕು ಅಂತ, ರಾಸಾಯನಿಕ ಗೊಬ್ಬರ ಒಂದು ಎಕರೆಗೆ ಹತ್ತು ಕೆಜಿ ಸಾರಜನಕ, ಇಪ್ಪತ್ತು ಕೆಜಿ ರಂಜಕ, ಹಾಗೆ ಹತ್ತು ಕೆಜಿ ಪೊಟ್ಯಾಶ್ ಒದಗಿಸ್ತಕ್ಕಂಥ ಯೂರಿಯಾ, ಡಿ ಎ ಪಿ ಮತ್ತೆ ಎಂ ಒ ಪಿ ಗೊಬ್ಬರವನ್ನ ಬಿತ್ತನೆ ಸಮಯದಲ್ಲಿ ಹಾಕ್ಬಿಟ್ಟು ಬಿತ್ತನೆ ಮಾಡ್ಬೇಕಾಗತ್ತೆ.
ಅವರೆ ಬೆಳೆಯನ್ನು ಬಾಧಿಸುವ ರಸ ಹೀರುವ ಕೀಟಗಳ ಹತೋಟಿಗೆ ತಜ್ಞರು ಶಿಫಾರಸು ಮಾಡುವ ಕೀಟನಾಶಕವನ್ನು ಸೂಕ್ತ ಪ್ರಮಾಣದಲ್ಲಿ ಸಿಂಪಡಿಸಬೇಕು.
ಸೊ ಹಾಗೆ ಈ ಇದರಲ್ಲಿ ಹೆಚ್ಚಿನದಾಗಿ ರೋಗ ಮತ್ತೆ ಕೀಟಗಳನ್ನ ನಾವು ನೋಡೋದಿಲ್ಲ. ಸೊ ಅದ್ರಲ್ಲೂ ರಸ ಹೀರೋ ಕೀಟ ಏನಾದ್ರೂ ಒಣ ಹವೆ ಜಾಸ್ತಿ ಆಯ್ತು ಅಂದ್ರೆ ರಸ ಹೀರೋ ಕೀಟಗಳು ಬರುತ್ತೆ. ಸೊ ಆವಾಗ ನಮಗೆ ಕೆಲವೊಂದು ಕೀಟನಾಶಕಗಳು, ಅದ್ರಲ್ಲೂ ಕಾನ್ ಕಾನ್ಫಿಡಾರ್ ಅಂತ ಬರುತ್ತೆ, ಅದನ್ನ ನಾವು ಒಂದ್ ಲೀಟರ್ ನೀರಿಗೆ ಪಾಯಿಂಟ್ ಫೈವ್ ಎಮ್ ಎಲ್ ಅಂತ ಹೇಳ್ತೀವಿ. ಸೊ ಅದನ್ನ ಮಿಶ್ರಣ ಮಾಡಿ ಸಿಂಪರಣೆ ಮಾಡಿದ್ದೆ ಆದ್ರೆ ಎಲ್ಲ ರಸ ಹೀರೋ ಕೀಟಗಳನ್ನ ನಾವು ನಿವಾರಣೆ ಮಾಡ್ಬೋದಾಗತ್ತೆ. ಸೊ ಹಾಗೆ ಈ ಒಂದು ಬೆಳೆ ಸೊ ನಮ್ಗೆ ತೊಂಬತ್ತೈದರಿಂದ ನೂರು ದಿನಕ್ಕೆ ಒಂದು ಕಟಾವಿಗೆ ಸಿದ್ಧ ಆಗತ್ತೆ ನಾವು ಕಾಳಿಗಾಗಿ ಬಿಟ್ಕೊಂಡ್ರೆ. ಅದೇ ನಾವು ಇದು ಹಸಿ ತರಕಾರಿಗೆ ನಾವು ಕಟಾವು ಮಾಡ್ತೀವಿ ಅಂತ ಅಂದ್ರೆ ಐವತ್ತೈದರಿಂದ ಅರವತ್ತು ದಿನದಲ್ಲಿ ನಾವು ಕಟಾವು ಮಾಡ್ತಾ ಹೋಗ್ಬೋದು. ಎರಡರಿಂದ ಮೂರು ಕಟಾವನ್ನ ನಾವು ಒಂದು ಎಕನಾಮಿಕಲ್ ಕಟಾವು ಅಂತ ಹೇಳ್ತೀವಿ. ಹಸಿ ಕಾಯಿನ ಮೂರ್ ಸರಿ ಅಥವಾ ನಾಲ್ಕು ಸಾರಿ ನಾವು ಪಿಕ್ ಮಾಡ್ತೀವಿ, ಮಾರಾಟ ಮಾಡ್ತೀವಿ. ಡಿಮ್ಯಾಂಡ್ ಇದ್ದಂಗೆ ನಾವು ಮಾರಾಟ ಮಾಡೋಕ್ಕೆ ಅನುಕೂಲ ಆಗತ್ತೆ. ಅದ್ರ ಜೊತೆಗೆ ಈ ಒಂದು ಬೆಳೆಗಳಲ್ಲಿ ಇನ್ನ ಬೇರೆ ಇನ್ನ ಆ ಮುಖ್ಯವಾದ ಬೇಸಾಯ ಕ್ರಮಗಳು ಅಂತಂದ್ರೆ ಸಾವಯವ ಗೊಬ್ಬರಗಳನ್ನ ಹಾಕೋದು. ಸಾವಯವ ಗೊಬ್ಬರಗಳು ರೈತರು ಒಣ ಪ್ರದೇಶದಲ್ಲಿ ಅವರಿಗೆ ಪರ್ಚೇಸ್ ಮಾಡ್ಲಿಕ್ಕೆ ಕಷ್ಟ ಸಾಧ್ಯತೆ ಇರತ್ತೆ. ಆದ್ರಿಂದ ಆದ್ರೂ ನಾವು ಐದರಿಂದ ಏಳುವರೆ ಟನ್ನಷ್ಟು ಸಾವಯವ ಗೊಬ್ಬರ ಪ್ರತಿ ವರ್ಷಕ್ಕಲ್ಲ, ಎರಡರಿಂದ ಮೂರು ವರ್ಷಕ್ಕಾದ್ರೂ ಒಮ್ಮೆ ಹಾಕಿದ್ರೆ ಮಣ್ಣಿನಲ್ಲಿ ನೀರು ಹಿಡಿಯುವಂತ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಮಣ್ಣಿನ ಒಂದು ಭೌತಿಕ ಗುಣಧರ್ಮಗಳು ವೃದ್ಧಿ ಆಗಿ ಮಣ್ಣು ಒಂದು ಉತ್ತಮ ಆರೋಗ್ಯಯುತ ಮಣ್ಣಾಗಿ ಪರಿವರ್ತನೆ ಆಗತ್ತೆ. ಅಂದ್ರೆ ಬೆಳೆಗಳ ಜೊತೆ ಸಾವಯವ ಗೊಬ್ಬರ ಹಾಗೆ ರಾಸಾಯನಿಕ ಗೊಬ್ಬರಗಳು ಸಮತೋಲನವಾಗಿ ನಾವು ಪೋಷಕಾಂಶಗಳನ್ನು ನಿರ್ವಹಿಸಿದ್ದೇ ಆದ್ರೆ ಸೊ ಉತ್ತಮ ಒಂದು ಇಳುವರಿಯನ್ನ ಪಡಿಬಹುದಾಗತ್ತೆ ಈ ಅವರೆ ಬೆಳೆಯಲ್ಲಿ.
ತಜ್ಞರು ತಿಳಿಸಿರುವ ಈ ಎಲ್ಲಾ ಕ್ರಮಗಳನ್ನು ಅನುಸರಿಸುವುದರ ಜೊತೆಗೆ ರೈತ ಬಾಂಧವರು ಕಡ್ಡಾಯವಾಗಿ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಬೇಕು.
ಸೊ ಮಣ್ಣಿನ ಒಂದು ಪರೀಕ್ಷೆಯನ್ನ ನಾವು ಪ್ರತಿ ಎರಡರಿಂದ ಮೂರು ಬೆಳೆಗೆ, ಅದು ಒಣಭೂಮಿಯಲ್ಲಿ ಎರಡರಿಂದ ಮೂರು ಬೆಳೆ ಕಟಾವಾದ ನಂತರ ಮಣ್ಣು ಪರೀಕ್ಷೆಯನ್ನ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಇಂಥದೇ ಬೆಳೆ ಅಂತಲ್ಲ, ಎಲ್ಲಾ ಬೆಳೆಗಳಿಗೂ ಮಣ್ಣು ಪರೀಕ್ಷೆ ಬಹಳ ಮುಖ್ಯ ಆಗತ್ತೆ. ಯಾಕೆಂದ್ರೆ ಮಣ್ಣಲ್ಲಿ ಏನೆಲ್ಲ ಪೋಷಕಾಂಶಗಳು ಇದೆ, ಯಾವೆಲ್ಲ ಪೋಷಕಾಂಶಗಳು ಕೊರತೆ ಇದೆ ಅನ್ನೋದನ್ನ ನಾವು ನಿರ್ಧಾರವಾಗಿ ನಿರ್ಧರಿಸಬೇಕು ಕರೆಕ್ಟ್ ಅಂತ ಅಂದ್ರೆ ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕು. ಅದರ ಮಣ್ಣಿನ ಆರೋಗ್ಯ ಚೀಟಿಯನ್ನ ಪಡೆದು ಅದ್ರ ಆಧಾರದ ಮೇಲೆ ಪೋಷಕಾಂಶಗಳನ್ನ ಶಿಫಾರಸು ಮಾಡಿರ್ತಾರೆ. ಸೊ ಆ ಪೋಷಕಾಂಶಗಳನ್ನ ಆಯಾ ಬೆಳೆಗಳಿಗೆ ಹಾಕೊಂಡು ಉತ್ತಮವಾದ ಒಂದು ಫಸಲನ್ನ ನಾವು ನಿರೀಕ್ಷಿಸಬಹುದು. ಈ ರೀತಿ ಸುಧಾರಿತ ಬೇಸಾಯ ಕ್ರಮಗಳನ್ನ ಅವರೇ ಬೆಳೆಯಲ್ಲಿ ನಾವು ಅನುಸರಿಸಿದ್ದೆ ಆದ್ರೆ ಒಂದು ಎಕರೆಗೆ ನಮಗೆ ಆ ಒಣ ಬೀಜ ಇದು ಒಂಬತ್ತರಿಂದ ಹತ್ತು ಕ್ವಿಂಟಾಲಷ್ಟು ನಾವು ಒಂದು ಹೆಕ್ಟೇರಿಗೆ ತಗೋಬಹುದಾಗತ್ತೆ. ಸೊ ಹಾಗೆ ಅದ್ರದ್ದು ಎಲ್ಲ ಖರ್ಚುಗಳನ್ನ ಕಳೆದು ನಿವ್ವಳ ಆದಾಯ ಅಂತ ಅಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೆರಡು ಸಾವಿರದ ಒಳಗಡೆ ನಾವು ತಗೋಬಹುದಾಗತ್ತೆ. ಸೊ ಒಂದು ಎಕರೆ ಒಂದು ಹೆಕ್ಟೇರಿಗೆ ಇದು ಒಂದು ಹೆಕ್ಟೇರಿಗೆ ಅಂದ್ರೆ ಎರಡೂವರೆ ಎಕರೆಗೆ ಇದು ನಮ್ಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರದಷ್ಟು ಅಥವಾ ಇಪ್ಪತ್ತೈದು, ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಬರುವಂತ ಸಾಧ್ಯತೆ ಇದೆ. ಈಗ ನಾವು ಅವರೇ ಬೆಳೆಯನ್ನ ನೋಡಿದ್ವಿ. ಅವರೇ ಬೆಳೆ ಈಗ ಉ- ಉಲುಸಾಗಿ ಬೆಳೆದು ನಿಂತಿದೆ. ಇದು ನಮ್ಗೆ ಕಾಯಿ ಬಿಟ್ಟ ನಂತರ ಆ ಹಸಿ ಕಾಯಿನೇ ನಾವು ಮಾರಾಟ ಮಾಡ್ತೀವಿ, ಹೆಚ್ಚು ಲಾಭವನ್ನ ಗಳಿಸ್ಬೋದಾಗತ್ತೆ. ಇದು ಬರೀ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಒಣ ಬೀಜ ಆದ್ರೆ ಅದ್ರ ಡಬಲ್ ಅಷ್ಟು ನಮಗೆ ಹಸಿ ಆ, ಕಾಯಿ ಮಾರಾಟ ಮಾಡಿದ್ರೆ ಆದಾಯ ಸಿಗತ್ತೆ ಅಂತ ಹೇಳ್ಬೋದಾಗತ್ತೆ.
ತುಮಕೂರು ಜಿಲ್ಲೆ ಮಾರುತಿಪುರದ ಪ್ರಗತಿಪರ ಕೃಷಿಕರಾದ ಗಿರೀಶ್ ಅವರು ತಮ್ಮ ಒಂಬತ್ತು ಎಕರೆ ಜಮೀನಿನಲ್ಲಿ ತೆಂಗು, ಬಾಳೆ, ಸೀಬೆ, ತೊಗರಿ, ಅವರೆ ಸೇರಿದಂತೆ ವಿವಿಧ ಬಗೆಯ ತರಕಾರಿಗಳನ್ನು ಬೆಳೆದುಕೊಳ್ಳುವುದರ ಜೊತೆಗೆ ಪಶುಸಂಗೋಪನೆಯನ್ನು ಕೈಗೊಂಡು ಸಮಗ್ರ ಕೃಷಿಯಲ್ಲಿ ಯಶಸ್ವಿಯಾಗಿದ್ದಾರೆ.
ನಮ್ದು ಇಲ್ಲಿ ಒಂಬತ್ತು ಎಕರೆ ಬೌಂಡ್ರಿ ಇದೆ ಒಂದು ಒಂದೇ ಪ್ಲಾಟಲ್ಲಿ. ಇದರಲ್ಲಿ ಒಂದು ಇನ್ನೂರು ತೆಂಗಿನ ಗಿಡ ಇಟ್ಟಿದ್ದೀವಿ. ಮತ್ತು ಅದರಲ್ಲಿ ಒಂದು ಇನ್ನೂರು ಬೇವಿನ ಗಿಡ, ನೂರೈವತ್ತು ಹೆಬ್ಬೇವಿನ ಗಿಡ ಇದೆ. ಒಂದು ಮನೆ ಬಳಕೆಗೆ ಆಗುವಷ್ಟು ಒಂದು ಐವತ್ತು ಬಾಳೆ ಗಿಡ ಇಟ್ಕೊಂಡಿದ್ದೀವಿ. ಸೀಬೆ ಗಿಡ ಒಂದು ನಾಲ್ಕು ಸೀಬೆ ಗಿಡ ಇಟ್ಕೊಂಡಿದ್ದೀವಿ. ಒಂದು ಎಪ್ಪತ್ತು ಹುಣಸೆ ಮರ ಇದೆ. ಅದರಲ್ಲಿ ನಾವು ತೊಗರಿ ಮೂರು ಎಕರೆಯಲ್ಲಿ, ಅದರಲ್ಲೇ ಮೂರು ಎಕರೆಯಲ್ಲಿ ತೊಗರಿ, ಒಂದು ಮೂರು ಎಕರೆಯಲ್ಲಿ ಮುಸ್ಕಿನ ಜೋಳ ಮತ್ತು ಮೇವು ಬೇರೆ ಕಡೆ, ಹಾಗೆ ಒಂದಿಷ್ಟು ಆಹಾರ ಧಾನ್ಯ ಆಗಿ ಅವರೆಕಾಳನ್ನು ಹಾಕ್ ಹಾಕೊಂಡಿದ್ದೀವಿ. ಇದರಲ್ಲಿ ಇದ್ರ ಜೊತೆಗೆ ಪಶುಸಂಗೋಪನೆಯನ್ನು ಮಾಡ್ತಾಯಿದ್ದೀವಿ. ಅದರ ಗೊಬ್ಬರ ಮತ್ತು ಗಂಜಲ ಎಲ್ಲವನ್ನು ಇದೇ ಬೆಳೆಗೆ ಬಳಸ್ಕೊಂಡು ಮಾಡ್ತಾಯಿದ್ದೀವಿ. ರಾಸಾಯನಿಕ ಗೊಬ್ಬರವನ್ನು ತೀರಾ ಕಡಿಮೆ ಮಾಡ್ಕೊಂಡು ಸಾವಯವ ಕೃಷಿ ಅಂತ ಏನು ಮಾಡ್ತೀವಿ ಆ ಥರನೇ ಮಾಡ್ತಾಯಿದ್ದೀವಿ. ಇದರ ರಾಸಾಯನಿಕ ಪೂರ ಬಿಟ್ಟಿಲ್ಲ, ಆದರೆ ಸಮಗ್ರ ಕೃಷಿ ಥರ ಮಾಡ್ತಾಯಿದ್ದೀವಿ. ರಾಸಾಯನಿಕನೂ ಬಳಸ್ಕೊಂಡು ಹಸುವಿನ ಸಗಣಿ ಗಂಜಲನ್ನು ಬಳಸ್ಕೊಂಡು ನಾವು ಇದರಲ್ಲಿ ವ್ಯವಸಾಯ ಮಾಡ್ತಾಯಿದ್ದೀವಿ. ಹುಣಸೆಯಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಒಂದು ವರ್ಷಕ್ಕೆ ಆದಾಯ ಬರ್ತದೆ. ತೆಂಗಿದೆ, ತೆಂಗಲ್ಲಿ ಇನ್ನೂ ನಮ್ಗೆ ಆದಾಯ ಬರ್ತಾ ಇಲ್ಲ, ಇನ್ನೂ ಸಸಿ ಮೂರು ವರ್ಷದ ಸಸಿ ಇದೆ. ಹಿಂಗಾಗಿ ಬೇರೆ ಮುಸ್ಕಿನ ಜೋಳ ಇದೆ, ಅದರಲ್ಲೇನೆ ಮುಸ್ಕಿನ ಜೋಳದಲ್ಲಿ ಒಂದು ನಲ್ವತ್ತು ಕ್ವಿಂಟಲು ಮುಸ್ಕಿನ ಜೋಳ ಆಗ್ತದೆ. ಅದರಲ್ಲೂ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ನಾವು ನೋಡ್ತಾ ಇದ್ದೀವಿ. ಈ ಥರ ಇದೆ. ಮತ್ತು ತೊಗರಿ ತೊಗರಿ I A H R Hirehalli ಅವ್ರ ಕಡೆಯಿಂದ ಬೀಜಕ್ಕೆ ಅಂತ ಹೇಳಿ ಕೊಟ್ಟಿದ್ರು. ಅದರಲ್ಲಿ ನಾಟಿ ಮಾಡಿ ಆಗಲೇ ಹೂವಿನ ಸ್ಟೇಜಲ್ಲಿ ಬಂದೈತೆ. ಅದು ಒಂದು ಇಪ್ಪತ್ತು ಕ್ವಿಂಟಲ್ ಆಗ್ಬೋದು ಅನ್ನೋ ನಿರೀಕ್ಷಣೆ ಇಟ್ಕೊಂಡಿದ್ದೀವಿ. ತೆಂಗಿನ ಮಧ್ಯೆನೇ ನಾವು ಅರಳು ಮತ್ತು ದಂಟು ತರಕಾರಿಯಾಗಿ ಅವರೆ ಇದನ್ನು ಹಾಕಿದ್ದೀವಿ. ಅದನ್ನು ಮನೆ ಬಳಕೆಗೆ ಉಪಯೋಗಿಸ್ಕೊಂತೀವಿ. ನಾವು ಮಾರಾಟಕ್ಕೆ ವಾಣಿಜ್ಯ ಉಪಯೋಗಕ್ಕಾಗಿ ಮುಸ್ಕಿನ ಜೋಳ ಮತ್ತು ತೊಗರಿಯನ್ನು ಅದರಲ್ಲಿ ಹಾಕಿ ಹಾಕಿದ್ದೀವಿ.
ತೊಗರಿಯಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ತೊಗರಿ ಆಗ್ಬೋದು, ಅದು ಮಾರಾಟಕ್ಕೆ ಕೊಡ್ತೀವಿ. ಮುಸ್ಕಿನ ಜೋಳನೂ ಕೂಡ ಒಂದು ನಲವತ್ತರಿಂದ ಐವತ್ತು ಕ್ವಿಂಟಲ್ ಮುಸ್ಕಿನ ಜೋಳ ಆಗುತ್ತೆ, ಅದನ್ನು ಮಾರಾಟಕ್ಕೆ ವಾಣಿಜ್ಯ ಉಪಯೋಗಕ್ಕಾಗಿ ಮಾಡ್ಕೊಂಡಿದ್ದೀವಿ. ನಮ್ಮ ಹೈನುಗಾರಿಕೆಯಿಂದ ನಮ್ಮಲ್ಲಿ ಆರು ಹಸುಗಳು ಇಟ್ಕೊಂಡಿದ್ದೀವಿ ಸ್ಟಾರ್ಟಿಂಗ್ ಈಗ. ಅದರಿಂದ ಒಂದು ದಿನಕ್ಕೊಂದು ಇಪ್ಪತ್ತು ಇಪ್ಪತ್ತೈದು ಲೀಟ್ರ್ ಹಾಲು ಹಾಕ್ತೀವಿ ಒಂದು ಊಟಗೆ. ಒಂದು ದಿನಕ್ಕೆ ಐವತ್ತು ಲೀಟ್ರು, ಸರಾಸರಿ ಐವತ್ತು ಲೀಟ್ರ್ ಹಾಲು ಹಾಕ್ತಾ ಇದ್ದೀವಿ. ಇದರಲ್ಲಿ ಸಿಗ್ತಕ್ಕಂಥ ಗೊಬ್ಬರ ವಾರ್ಷಿಕವಾಗಿ ಒಂದು ಇಪ್ಪತ್ತು ಟ್ರ್ಯಾಕ್ಟರ್ ಲೋಡು ವಾರ್ಷಿಕಕ್ಕೆ ಒಂದು ವರ್ಷಕ್ಕೆ ಸಿಗುತ್ತೆ. ಅದನ್ನು ನಮ್ಮ ತೋಟಕ್ಕೆ ಬಳಸ್ಕೊಂತಿದ್ದೀವಿ. ರಾಸಾಯನಿಕ ಗೊಬ್ಬರನ ಆದಷ್ಟು ಕಡಿಮೆ ಮಾಡ್ಕೊಂಡಿದ್ದೀವಿ. ಇದರಿಂದ ಹಾಲಿನಿಂದ ನಮಗೆ ಒಂದು ವರ್ಷಕ್ಕೆ ನಮ್ಮ ಖರ್ಚೆಲ್ಲ ಹೋಗ್ತಾ ಒಂದು ತಿಂಗಳು ಒಂದು ಮೂವತ್ತು ಸಾವಿರ ರೂಪಾಯಿ ಆದಾಯ ಸಿಗುತ್ತೆ. ವಾರ್ಷಿಕವಾಗಿ ಒಂದು ಮೂರುವರೆ ಲಕ್ಷ ರೂಪಾಯಿ ವಾರ್ಷಿಕ ಆದಾಯ ಸಿಗುತ್ತೆ ಹಸುಗಳಿಂದ. ಮೇವನ್ನು ಇದರಲ್ಲೇ ಇದೇ ಗೊಬ್ಬರ ಬಳಸಿ ಮೇವನ್ನು ಬೆಳ್ಕೊಂತ ಇದ್ದೀವಿ. ಹಾಗಾಗಿ ಹೊರಗಡೆಯಿಂದ ಮೇವು ಏನು ತರೋದಿಲ್ಲ, ನಮ್ಮಲ್ಲೇ ಬೆಳ್ಕೊಂಡು ಉತ್ಪಾದನೆ ಮಾಡೋದ್ರಿಂದ ಅಷ್ಟು ಆದಾಯ ನಮ್ಮ ಕೈಗೆ ಸಿಕ್ ಸೇರ್ತಾ ಇದೆ. ನಾವು ಹಸುಗಳ ಹಿಂದ್ಗಡೆನೆ ಒಂದು ತೊಟ್ಟಿ ಮಾಡ್ಕೊಂಡಿದ್ದೀವಿ ತಗ್ಗು ಪ್ರದೇಶದಲ್ಲಿ. ಆ ಹಸುಗಳು ಮೈ ತೊಳೆದ ನೀರು ಮತ್ತೆ ಗಂಜು ಎಲ್ಲನೂ ಕೂಡ ದೊಡ್ಡ ದೊಡ್ಡ ಒಂದು ತಟ್ಟೆಗೆ ಶೇಖರಣೆ ಮಾಡ್ಕೊಂಡು ಅದನ್ನ ಬೇರೆ ಕಡೆ ಇನ್ನೊಂದು ಪಂಪ್ ಇಟ್ಕೊಂಡು ಅದನ್ನ ಫಿಲ್ಟರ್ ಮಾಡಿ ಬೇರೆ ತಟ್ಟೆಗೆ ವರ್ಗಾವಣೆ ಮಾಡ್ಕೊಂಡು ಅದರಿಂದ ಕಟ್ಟೆಯಲ್ಲಿ ನೀರು ಸ್ಟಾಕ್ ಮಾಡ್ಕೊಂಡು ಅದನ್ನ ತೋಟಗಳಿಗೆ ಹರಿ ನೀರು ಅಥವಾ ಸ್ಪ್ರಿಂಕ್ಲರ್ ಮುಖಾಂತರ ಬಿಡ್ತಾ ಇದ್ದೀವಿ. ಅದರಿಂದೆಲ್ಲ ನಮ್ಗೆ ಅನುಕೂಲ ಆಗಿದೆ. ಸ್ವಲ್ಪ ಅಡಿಕೆನೂ ಫಸಲು ಬಂದಿದೆ, ಒಂದು ಐನೂರು ಗಿಡ ಫಸಲು ಬಂದಿದೆ ಅಡಿಕೆ. ಅದರಲ್ಲೂ ಕೂಡ ಈ ಸರಿ ಒಂದು ಆರರಿಂದ ಏಳು ಕ್ವಿಂಟಾಲು ಅಡಿಕೆ ಆಗೋ ಸಾಧ್ಯತೆ ಇದೆ. ಅದರಿಂದೆಲ್ಲ ಮೂರು ಲಕ್ಷ ರೂಪಾಯಿ ಮೂರುವರೆ ಲಕ್ಷ ರೂಪಾಯಿ ಆದಾಯ ಸಿಗೋ ನಿರೀಕ್ಷಣೆಯಲ್ಲಿದ್ದೀವಿ.
ನಿರಂತರ ತಜ್ಞರ ಸಂಪರ್ಕದಲ್ಲಿರುವ ಇವರು ಅವರಿಂದ ಮಾರ್ಗದರ್ಶನವನ್ನು ಪಡೆದು ಬೆಳೆಯನ್ನು ಬೆಳೆಯುವುದರ ಜೊತೆಗೆ ಕೃಷಿ ವಿಜ್ಞಾನ ಕೇಂದ್ರದಿಂದ ದೊರೆಯುವ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಂಡಿರುವುದಾಗಿ ಹೇಳುತ್ತಾರೆ.
ಕೃಷಿ ವಿಜ್ಞಾನ ಕೇಂದ್ರದಿಂದ ನಾವು ಒಂದು ಸ್ವಲ್ಪ ಸಸಿ ತಂದ್ವಿ, ಅಡಿಕೆ ಸಸಿ ತಂದ್ವಿ. ಮತ್ತು ನಾವು ಕೆಲವಾರು ಬೆಳೆಗಳನ್ನು ಬೆಳೆದು ಬೀಜನ ಅವ್ರಿಗೆ ಮಾರಾಟ ಮಾಡಿದ್ವಿ. ಮತ್ತು ಬಿತ್ತನೆಗೆ ಏನಾದರೂ ಬೇರೆ ಸಸಿ ಬೇಕಾದರೂ, ಬೇರೆ ತರಕಾರಿ ಸಸಿ ಬೇಕಾದ್ರೂ ಅಲ್ಲಿಂದ ತಗೊಬರ್ತೀವಿ. ಕಡಿಮೆ ಬೆಲೆಯಲ್ಲಿ ಅಲ್ಲಿ ಸಿಗ್ತಾ ಇರೋದ್ರಿಂದ ನಾವು ಆ ಸಂಪರ್ಕದಲ್ಲಿದ್ದೀವಿ. ರೈತ ಸಂಪರ್ಕ ಕೇಂದ್ರ, ಕೃಷಿ ವಿಜ್ಞಾನ ಕೇಂದ್ರ ಹಿರೇಹಳ್ಳಿ ಸಂಪರ್ಕದಲ್ಲಿದ್ದೀವಿ. ಎಲ್ಲ ರೈತರು ಆ ಸಂಪರ್ಕದಲ್ಲಿದ್ದರೆ ಆ ವಿಜ್ಞಾನ ಸಂಶೋಧನಾ ಕೇಂದ್ರ ಅದು, ಅಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗದವರು ಅದರ ಕೀಟನಾಶಕ ಆಗ್ಬೋದು, ಅದರ ಬೆಳವಣಿಗೆ ಹಂತದ ಬಗ್ಗೆ ಆಗ್ಬೋದು, ಬೇರೆ ಮಾರ್ಕೆಟ್ ಬಗ್ಗೆ ಆಗ್ಬೋದು, ಅಲ್ಲಿಂದ ಸಮಗ್ರವಾಗಿ ನಮಗೆ ಏನು ಬೇಕೋ ಅದನ್ನು ಮಾಹಿತಿಯನ್ನು ಕೊಡ್ತಾರೆ. ಬೇರೆ ಮಾರ್ಕೆಟಲ್ಲಿ ಕೇಳಿದರೆ ಅದು ನಾವು ಮಾರಾಟ ಮಾಡಲಿಕ್ಕೂ ಆಗೋದಿಲ್ಲ. ಮತ್ತು ಬೀಜ ತರಬೇಕಾದ್ರೂ ಭಾಳ ರೇಟ್ ಕೊಟ್ಟು ಬೇರೆ ಕಡೆಯಿಂದ ಅಂಗಡಿಗಳಲ್ಲಿ ಭಾಳ ರೇಟ್ ಕೊಟ್ಟು ತರಬೇಕಾಗತ್ತೆ. ಹತ್ತು ರೂಪಾಯಿ ಇದ್ದರೆ ಇಪ್ಪತ್ತು ರೂಪಾಯಿ ತಗೊಳ್ತಾರೆ ಬೇರೆ ಕಡೆ ಆದರೆ. ಇದರಲ್ಲಿ ಕಡಿಮೆ ಬೆಲೆಗೇನೆ ನಾವು ರೈತರೇ ಕೊಟ್ಟಿರೋದ್ರಿಂದ ಅವರು ವಾಪಸ್ಸು ರೈತರಿಗೇನೆ ಕಡಿಮೆ ಬೆಲೆಯಲ್ಲೇನೆ ಕೊಡ್ತಾರೆ. ಇದೊಂದು ಬಹಳ ಅನುಕೂಲವಾದದ್ದು. ಒಂದೇ ಒಂದೇ ಬೆಳೆ ನೆಚ್ಕೊಂಡ್ರೆ ಮಾರ್ಕೆಟ್ ಸಮಸ್ಯೆ ಆಗ್ಬೋದು, ಅಕಸ್ಮಾತ್ ಬೆಳೆ ಬರ್ದಲ್ಲೇ ಇರ್ಬೋದು. ಏನಾದರೂ ಬೇರೆ ಒಂದನ್ನೇ ನಂಬ್ಕೊಂಡ್ರೆ ಆಗೋದಿಲ್ಲ ಅಂತ ಹೇಳಿ ಎಲ್ಲಾ ತರನ ಸಮಗ್ರವನ್ನು ನಮ್ಮ ಕೈಲಿ ಆದಷ್ಟನ್ನು ಸಮಗ್ರ ಕೃಷಿನೇ ಮಾಡ್ತಾ ಇದೀವಿ. ಸೊ ಮಾರ್ಕೆಟು ಹಾಲು ನಂದಿನಿ ಡೈರಿಗೆ ಹಾಲು ಹಾಕ್ತಾ ಇದೀವಿ. ಅಷ್ಟು ಬಿಟ್ಟರೆ ಮುಸ್ಕಿನ ಜೋಳ ಇಲ್ಲೇ ಬಂದು ಖರೀದಿ ಮಾಡ್ತಾರೆ, ರೈತರಿಗೆ ಕೊಡ್ತೀವಿ. ಆದಷ್ಟು ರೈತರಿಗೆ ಮತ್ತೆ ಬಿತ್ತನೆ ಮಾಡೋಕ್ಕೆ ಆದಷ್ಟು ರೈತರಿಗೆ ಕೊಡ್ತೀವಿ. ತೊಗರಿನ ಹಿರೇಹಳ್ಳಿ I I H R ಇಂದ ಕೊಟ್ಟಿರೋದ್ರಿಂದ ಅವರು ಮತ್ತೆ ಖರೀದಿ ಮಾಡ್ತಾರೆ ನಮ್ಮ ಕಡೆಯಿಂದ. ಹಂಗಾಗಿ ಮಾರ್ಕೆಟ್ ಸಮಸ್ಯೆ ನಮಗೇನು ಕಾಣ್ತಾ ಇಲ್ಲ.
ಒಟ್ಟಾರೆಯಾಗಿ ಒಂದೇ ಬೆಳೆಯನ್ನು ನೆಚ್ಚಿಕೊಳ್ಳುವ ಬದಲು ಸಮಗ್ರ ಕೃಷಿಯನ್ನು ಕೈಗೊಂಡರೆ ದುಪ್ಪಟ್ಟು ಲಾಭವನ್ನು ಗಳಿಸಬಹುದು ಎನ್ನುವುದನ್ನು ಸಾಧಿಸಿ ತೋರಿಸಿರುವ ಗಿರೀಶ್ ಅವರು ಎಲ್ಲ ರೈತರಿಗೂ ಮಾದರಿಯಾಗಿದ್ದಾರೆ.
ಸಿನಿ ಕ್ವಿಜ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಮ ಮ.